ಸೌಜನ್ಯ ಪ್ರಕರಣಕ್ಕೆ, KRS ಪಕ್ಷಕ್ಕೆ, ದೌರ್ಜನ್ಯದ ವಿರುದ್ಧ ಸೌಜನ್ಯ ಪಾದಯಾತ್ರೆ. ಭಟ್ರೆ, ರಘುಪತಿ ಭಟ್ರೆ ಎಲ್ಲಿದ್ದೀರಿ? ಬನ್ನಿ ಬನ್ನಿ ಭಟ್ರೆ, ಪ್ರವೀಣ್ ಬನ್ನಿ, ಪ್ರವೀಣ್ ಎಲ್ಲಿ? ಬನ್ನಿ ಪ್ರವೀಣ್. ಇಲ್ಲಿ ನಡೆದಿರುವ KRS ಪಕ್ಷದ ಕಾರ್ಯಕರ್ತರುಗಳು ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಮಂಜುನಾಥೇಶ್ವರನ ದರ್ಶನಕ್ಕೆ ಅಂತ ಬಂದಿರುವಂತಹ ಜನಗಳೆಲ್ಲರಿಗೂ ದೌರ್ಜನ್ಯದ ವಿರುದ್ಧ ಸೌಜನ್ಯ ಪಾದಯಾತ್ರೆಯ ಎರಡನೇ ದಿನದ ಸಂದರ್ಭದಲ್ಲಿ ನಮಸ್ಕರಿಸ್ತಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ದೌರ್ಜನ್ಯದ ವಿರುದ್ಧ ಸೌಜನ್ಯ ಪಾದಯಾತ್ರೆ ಏನಿದೆ, ಈ ಪಾದಯಾತ್ರೆಯನ್ನ ಈ ರಾಜ್ಯದ ಹೆಣ್ಣು ಮಕ್ಕಳ ಸುರಕ್ಷತೆಯನ್ನ ಖಾತ್ರಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರ, ಅದು ರಾಜ್ಯ ಸರ್ಕಾರ ಇರಬಹುದು, ಕೇಂದ್ರ ಸರ್ಕಾರ ಇರಬಹುದು, ಇವು ತಾಂತ್ರಿಕತೆಯ ನೆಪಗಳನ್ನ ಹೇಳುವಂತದ್ದನ್ನ ಬಿಟ್ಟು ಹೇಳ್ತಾ ಇದ್ದಾರೆ. ಒಂದು ತನಿಖೆಯನ್ನ ನಡೆಸಿದ ನಂತರ ಅದನ್ನ ಮತ್ತೆ ನಾವು ರೀಇನ್ವೆಸ್ಟಿಗೇಟ್ ಮಾಡೋಕ್ಕಾಗೋದಿಲ್ಲ, ಅದು ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನುವಂತ ಮಾತುಗಳನ್ನು ಹೇಳ್ತಾರೆ. ಇದೇ ರಾಜ್ಯ ಸರ್ಕಾರಗಳು ಯಾವುದೋ ಭ್ರಷ್ಟ ಅಧಿಕಾರಿಗಳು ನೇಮಕಾತಿ ಆಗುವಂತ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮಾಡಿ ಆ ನೇಮಕಾತಿ ಸಂಸ್ಥೆಗಳ ಕಾನೂನುಗಳನ್ನ ಉಲ್ಲಂಘನೆ ಮಾಡಿ ಕೆಲಸ ತೆಗೆದುಕೊಟ್ಬಿಟ್ಟಿರ್ತಾರೆ. ಆ ಸಂದರ್ಭಗಳಲ್ಲಿ ಅವರನ್ನ ಮರು ನೇಮಕ ಮಾಡೋದಕ್ಕೆ ಸಚಿವ ಸಂಪುಟ ಸಭೆಯ ಅನುಮೋದನೆ ಪಡ್ಕೊಳ್ಳೋದ್ರಿಂದ ಹಿಡ್ಕೊಂಡು ಕೆಲವು ಸಂದರ್ಭಗಳಲ್ಲಿ ಅಸೆಂಬ್ಲಿನಲ್ಲಿ ಅದರ ಚರ್ಚೆ ಆಗುವ ಹಾಗೆ ನೋಡಿಕೊಂಡಿದ್ದಾರೆ. ಅದು ನೂರಾರು ಜನ ಅಧಿಕಾರಿಗಳನ್ನು ನೇಮಕ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಅವರನ್ನ ಬಿಟ್ಬಿಟ್ರೆ ಅವತ್ತಿಂದ ಅವರು ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿದವರಿಗೆ ಅನ್ಯಾಯ ಆಗೋಗುತ್ತೆ. ಹಾಗಾಗಿ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ನಾವು ಈ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ. ಆದರೆ ಬಹಳ ಬುದ್ಧಿವಂತಿಕೆಯ ನುಡಿಗಟ್ಟುಗಳನ್ನು ಬಳಸೋದು ಇಂಥದ್ದನ್ನು ಮಾಡುವಂತ ಸಂದರ್ಭದಲ್ಲಿ ಅಂದ್ರೆ ಸಾವಿರಾರು ಜನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪರೀಕ್ಷೆ ಬರೆದು ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದವರಿಗೆ ಕೆಲಸ ಸಿಗದೆ ಇರುವಂತಹ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮಾಡಿ, ಮೋಸ ಮಾಡಿ, ಮಾಲ್ ಪ್ರಾಕ್ಟೀಸಸ್ ಗಳನ್ನ ಮಾಡಿ ಕೆಲಸ ಪಡ್ಕೊಂಡವ್ರನ್ನ ಉಳಿಸುವಂತ ಯೋಚನೆ ಮಾಡುವಂತ ಸರ್ಕಾರಗಳಿಗೆ ಸೌಜನ್ಯ ಅನ್ನುವಂತ ಹೆಣ್ಣು ಮಗಳು ಅತ್ಯಾಚಾರಕ್ಕೊಳಗಾಗಿ ಅದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಿಲ್ಲ, ನಿಜವಾದ ಅಪರಾಧಿಗಳು ಯಾರು ಅಂತ ಅನ್ನುವಂಥದ್ದು ಗೊತ್ತಾಗಿಲ್ಲ ಅನ್ನುವಂಥದ್ದನ್ನ ನೇರವಾಗಿ ಕೋರ್ಟ್ ಹೇಳಿದಾಗಲೂ ಸಹ ಈ ಪ್ರಕರಣ ಮುಗಿದ ಅಧ್ಯಾಯ ಅಂತ ಮಾತಾಡುವಂತಹ ಸ್ಥಿತಿ ಇದೆ. ಹಾಗಾಗಿ ಈ ರಾಜ್ಯದ ಜನ ಇವರಿಗೆ ಬೇಕಾದಂತ ಸಂದರ್ಭದಲ್ಲಿ ನೀತಿ ಸಂಹಿತೆಯ ಮಾತಾಡೋದು, ಕೋರ್ಟ್ ಕಟಕಟಗಳ ಆದೇಶಗಳು, ನಿರ್ದೇಶನಗಳನ್ನು ಉಲ್ಲೇಖ ಮಾಡೋದು ಅವ್ರಿಗೆ ಬೇಕಾದಾಗ ಮಾತ್ರ. ಬೇರೆ ಯಾರನ್ನು ರಕ್ಷಣೆ ಮಾಡಬೇಕು, ಮತ್ತೆ ಯಾರನ್ನು ನಾವು ಎದುರಾಕೊಳ್ಳೋದಕ್ಕೆ ಆಗೋದಿಲ್ಲ, ಎದುರಾಕೊಂಡ್ರೆ ನಾಳೆ ರಾಜಕಾರಣ ಕಷ್ಟ ಅಂತ ಅನ್ನುವಂತ ಕಾರಣಕ್ಕೆ ನಾಟಕಗಳನ್ನ ಆಡುವಂತದ್ದನ್ನ ಮಾಡ್ತಾ ಇದ್ದಾರೆ. ಇದು ಒಟ್ಟಾರೆಯಾಗಿ ರಾಜ್ಯದ ಜನಗಳಿಗೆ ಮೋಸ ಮಾಡೋದಕ್ಕೆ ಆಗ್ತಾ ಇರುವಂತಹ ಸಂಚು ಇದು ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇವತ್ತು ಸೌಜನ್ಯ ಪ್ರಕರಣ ಇವತ್ತು ಈ ರಾಜ್ಯದ ಜನಗಳ ಮುಂದೆ ಬಂದು ನಿಂತಿದೆ. ಅದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂತಹ ನೆಪ ಕುಂಟು ನೆಪಗಳನ್ನ ಹೇಳೋದನ್ನ ಜವಾಬ್ದಾರಿಯುತವಾದಂತಹ ಸರ್ಕಾರಗಳು ಬಿಡಬೇಕು. ಇವತ್ತು ಅಧಿಕಾರಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರ, 135 ಶಾಸಕರನ್ನ ಹೊಂದಿರುವಂತಹ ಸರ್ಕಾರ, ಜನಗಳು ವಿಶ್ವಾಸ ಇಟ್ಟು ಹಿಂದಿನ ಬಿಜೆಪಿ ಸರ್ಕಾರ ಸರಿಯಾಗಿ ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ರು, ಮಾತಿಗೆ ತಕ್ಕಂತೆ ನಡ್ಕೊಳ್ತಾ ಇರಲಿಲ್ಲ, ಹಾಗಾಗಿ ನಿಮ್ಮನ್ನ ಆಯ್ಕೆ ಮಾಡಿದ್ದೀವಿ ಅಂತ ಅವರಿಗೆ ಬಹುಮತದ ಸರ್ಕಾರವನ್ನು ಇವತ್ತು ಕೊಟ್ಟಿರೋದು. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನೀವು ಆಡಿದ ಬೇರೆ ಬೇರೆ ಯಾವ್ದೋ ಹೊಲ್ಲಾಟಗಳು, ನಾಟಕಗಳನ್ನು ನೋಡ್ಕೊಂಡಲ್ಲ, ಅವರನ್ನು ತಿರಸ್ಕರಿಸಿ ನೀವೇನೋ ಹಿಂದಿನ ನಿಮ್ಮ ತಪ್ಪುಗಳಿಂದ ಪಾಠ ಕಲ್ತಿರ್ಬೋದು ಅಂತ ಅನ್ನುವಂಥ ಕಾರಣಕ್ಕೆ ಆ ನಿಟ್ಟಿನಲ್ಲಿ ಈ ರಾಜ್ಯದ ಜನ ಯಾವುದನ್ನ ಬಯಸ್ತಾ ಇದ್ದಾರೆ, ಯಾವುದನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನೀವು ಯೋಚನೆ ಮಾಡಿಕೊಂಡು ಇವತ್ತು ಮುಂದಡಿ ಇಡಬೇಕು ಅನ್ನುವಂಥದ್ದನ್ನ ಈ ರಾಜ್ಯದ ಜನ ಆಗ್ರಹ ಮಾಡಬೇಕು. ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಈ ರಾಜ್ಯದ ಲಕ್ಷಾಂತರ ಜನ ಸೌಜನ್ಯ ಪ್ರಕರಣಕ್ಕೆ ಇವತ್ತು ನ್ಯಾಯ ಬೇಕು ಅಂತ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅದನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೊದಲೇ ಹೇಳಿದಾಗೆ ಈ ರಾಜ್ಯದ ಜನಗಳೇ ಇವತ್ತು ನಿಜವಾದ ವಿರೋಧ ಪಕ್ಷ. ಆ ವಿರೋಧ ಪಕ್ಷದ ಬೆಲೆಯಾಗಿ ಇವತ್ತು KRS ಪಕ್ಷ ಇವತ್ತು ನಿಂತುಕೊಂಡಿದೆ. ಈ ಹೋರಾಟ ಕೂಡ ನಡೀತಾ ಇರುವಂತದ್ದು. ಎರಡನೇ ದಿನದ ಪಾದಯಾತ್ರೆ. ಇವತ್ತು ನಾವು ಪಾದಯಾತ್ರೆಯನ್ನ ಈ ಕಕ್ಕಿಂಜೆ ಯಾವುದೋ ಕಕ್ಕಿಂಜೆ ಚಾರ್ಮಾಡಿನಲ್ಲಿ ನಾವು ಇವತ್ತು ಉಳಿದಿದ್ದೇವೆ. ಇನ್ನು ಹಲವಾರು ವಿಚಾರಗಳನ್ನು ನಾವು ಪಾದಯಾತ್ರೆಯ ಮಾರ್ಗ ಮಧ್ಯದಲ್ಲಿ ಮಾತಾಡಿಕೊಂಡು ಹೋಗೋಣ. ಈ ಸಂದರ್ಭದಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಪಾದಯಾತ್ರೆ ನೇತೃತ್ವ ವಹಿಸಿರುವಂತಹ ರವಿಕೃಷ್ಣಾರೆಡ್ಡಿ ಅವರು ಮೌನವಾಗಿ ಇರ್ತಾರೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ. ಹಾಗೆ ನೀವೆಲ್ಲ ಜಿಲ್ಲಾ ಪದಾಧಿಕಾರಿಗಳು ಯಾರಿದ್ದೀರಿ, ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಅಲ್ಲಲ್ಲಿ ಸಮಯ ಸಿಕ್ಕಂತ ಸಂದರ್ಭದಲ್ಲಿ, ಜನಸಮೂಹ ಸಿಕ್ಕಿದಂತ ಸಂದರ್ಭದಲ್ಲಿ ಆ ಎಲ್ಲರನ್ನು ಉದ್ದೇಶಿಸಿ ಮಾತಾಡಬೇಕು. ಈಗ ಸೌಜನ್ಯ ಗೌಡ ಹೇಳಿದರೆ ಅವರ ತಾತ ಬಾಬು ಗೌಡ ಅವರು, ಅವರ ಮನೆಯಲ್ಲಿ ರಾತ್ರಿ ನಾವು ಉಳ್ಕೊಂಡಿದ್ವಿ. ಈಗ ಎರಡನೇ ದಿನದ ಈ ಪಾದಯಾತ್ರೆಯ ಆರಂಭಕ್ಕೂ ಮುನ್ನ ಶ್ರೀಯುತ ಬಾಬು ಗೌಡರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೆ ಈ ಪಾದಯಾತ್ರೆಯ ಮುಖಾಂತರ, ಆ ಹಕ್ಕೊತ್ತಾಯಗಳನ್ನ ಅವರು
ಲೈವ್ ಇಲ್ಲಿ ಬರ್ತದೆ, ಲೈವ್ ಬರ್ತದೆ, ಯಾರು ನೋಡಲ್ಲ ರಾಜ್ಯದ ಏನಿದೆ ಇಲ್ಲಾಂದ್ರೆ ಲೈವ್
ಈ ಒಂದು ಹಕ್ಕೊತ್ತಾಯವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಟ್ಕೊಂಡಿದೆ.
ಸರಿ
ಅವು ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣ ಮರುತನಿಖೆಯಾಗಬೇಕು, ಮರುತನಿಖೆಯಾಗಬೇಕು, ಮರುತನಿಖೆಯಾಗಬೇಕು.
ಈಗ ಆಗಲ್ಲ ಸರ್.
ಸೌಜನ್ಯ ಮಹಿಳಾ ಸುರಕ್ಷಾ ಆಯೋಗ ಸ್ಥಾಪನೆಯಾಗಬೇಕು. ಕರ್ತವ್ಯ ಲೋಪವೆಸಗಿದ ತನಿಖಾರಿ ವಿರುದ್ಧ ತನಿಖೆಯಾಗಬೇಕು. ಎಲ್ಲ ಮಕ್ಕಳ ಮತ್ತು ಮಹಿಳಾ ದೌರ್ಜನ್ಯ ಸಂಬಂಧಿತ ಪ್ರಕರಣಗಳು ಪ್ರಾಮುಖ್ಯತೆ ಮೇಲೆ ನಿಗದಿತ ಸಮಯದಲ್ಲಿ ಬಗೆಹರಿಯಬೇಕು. ಮಕ್ಕಳ ಮತ್ತು ಮಹಿಳೆಯರ ಅತ್ಯಾಚಾರ ದೌರ್ಜನ್ಯಗಳನ್ನು ತನಿಖೆ ಮಾಡಲು ವಿಶೇಷ ತನಿಖಾ ಸಂಸ್ಥೆ ರಚನೆಯಾಗಬೇಕು. ಇಷ್ಟು ಅಂಶಗಳನ್ನು ಇಟ್ಕೊಂಡಿದ್ದೀವಿ. ಕಾನೂನಾತ್ಮಕವಾಗಿ ಹಲವಾರು ತಾಂತ್ರಿಕ ವಿಚಾರಗಳನ್ನು ಅವರು ಹೇಳ್ತಾ ಇದ್ದಾರೆ. ಈಗ ಬಹಳ ಮುಖ್ಯವಾಗಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಈ ರಾಜ್ಯದ ಜನಗಳ ದನಿಯನ್ನ, ಆಗ್ರಹವನ್ನ ಗಮನಿಸಿಕೊಂಡು ಇದನ್ನ ಸುವಮೋಟೋ ತನಿಖೆ ನಡೆಸ್ತೀವಿ ಅಂತ ಅನ್ನುವಂಥದ್ದನ್ನ ಕೈಗೆತ್ತಿಕೊಂಡು ಪೊಲೀಸ್ ಇಲಾಖೆಗೆ ಯಾರ್ಯಾರು ತನಿಖೆಯ ಸಂದರ್ಭದಲ್ಲಿ ಕರ್ತವ್ಯ ಲೋಪ ಎಸಗಿದ್ರು ಅವರನ್ನು ಆರೋಪಿಗಳನ್ನಾಗಿ ಮಾಡಿ, ಅಂದ್ರೆ ತನಿಖೆ ಸರಿಯಾಗಿ ಸಾಗಿಲ್ಲ ಅಂತ ಅನ್ನುವಂತಹ ಕಾರಣಕ್ಕೆ ಅದೊಂದು ದೂರನ್ನು ದಾಖಲಿಸಿಕೊಂಡು ಅವ್ರ ಮೇಲೆ ತನಿಖೆ ನಡೆಸಿ ಅವರು ಯಾರ್ಯಾರಿಂದ ಪ್ರಭಾವಕ್ಕೊಳಗಾದ್ರು, ಯಾವ ಕಾರಣಕ್ಕೆ ತನಿಖೆ ಸರಿಯಾಗಿ ಮಾಡಿಲ್ಲ ಅಂತ ಅನ್ನುವಂಥದ್ದನ್ನು ಇಟ್ಕೊಂಡು ಮತ್ತೆ ಆ ಒಂದು ಆಯಾಮದಲ್ಲಿ ತನಿಖೆ ಮಾಡಿಸುವ ಅವಕಾಶ ಹೈಕೋರ್ಟ್ ಇದೆ. ಅದನ್ನು ಕೂಡ ಹೈಕೋರ್ಟ್ ಇದನ್ನ ಪರಿಗಣಿಸಬೇಕು. ಮತ್ತೆ ಇದನ್ನ ಹೈಕೋರ್ಟಿನ ಗಮನಕ್ಕೆ ತರುವಂತಹ ಕೆಲಸವನ್ನ ಕಾನೂನು ಸಚಿವರುಗಳು, ಗೃಹ ಸಚಿವರುಗಳು, ಮುಖ್ಯಮಂತ್ರಿ ಮತ್ತು ಸಚಿವ ಸಂಪುಟ ಸಭೆ ಈ ವಿಚಾರದಲ್ಲಿ ತೀರ್ಮಾನ ತೆಗೆದುಕೊಳ್ಳಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ತೀವಿ. ಇದನ್ನ ಈ ರಾಜ್ಯ ಜನ ಕೇಳಬೇಕು. ಬಹಳ ಮುಖ್ಯವಾಗಿ ಮಕ್ಕಳು ಹತ್ತಿರ ಮಾತ್ರ, ಮಗು ಹತ್ತಿರ ಮಾತ್ರ ತಾಯಿ ಹಾಲು ಕೊಡ್ತಾಳೆ ಅಂತ ಅನ್ನುವಂಥ ಮಾತ್ರ ನೀವು ಕೇಳಿರ್ತೀರಾ. ಹಾಗಾಗಿ ಇವತ್ತು ನಾವು ನ್ಯಾಯವನ್ನ ಕೇಳಿ ಆಗ್ರಹ ಮಾಡಿ ಪಡ್ಕೊಳ್ಬೇಕಾದಂತಹ ಸ್ಥಿತಿಯಲ್ಲಿ ನಾವಿದ್ದೀವಿ. ಅಷ್ಟು ಪಂಚೇಂದ್ರಿಯಗಳು ಸಂವೇದನೆ ಕಳ್ಕೊಂಡಿರುವಂತಹ ಸ್ಥಿತಿಯಲ್ಲಿರುವಂತಹ ಸರ್ಕಾರಗಳನ್ನ ನಾವು ಪದೇ ಪದೇ ಕೂಗಿ ಎಚ್ಚರಿಸ್ತಾ ಆಗ್ರಹಿಸ್ತಾ ನಮ್ಮ ಬೇಡಿಕೆಗಳನ್ನ ನಾವು ಈಡೇರಿಸಿಕೊಳ್ಳಬೇಕಾಗಿದೆ. ಇದು ಜನಗಳ ಪರವಾದಂತಹ ಬೇಡಿಕೆ. ಒಂದ ಹೆಣ್ಣು ಮಕ್ಕಳು ಮುಂದೆ ಅನ್ಯಾಯಕ್ಕೊಳಗಾಗುವಂತವರು ಪ್ರತಿ ಹೆಣ್ಣು ಮಕ್ಕಳ ತಂದೆ ತಾಯಿಗಳೆಂದರೆ ಇವರೆಲ್ಲರ ದನಿ ಇದು. ಈ ದನಿಗೆ ಎಲ್ಲರೂ ಕೈಗೂಡಿಸಬೇಕು ಅಂತ ನಾನು ಕೇಳ್ಕೊಂಡು ಈಗ ಸರಿ ಆಯ್ತು. ಮತ್ತೊಮ್ಮೆ ಈ ಸಂದರ್ಭಕ್ಕೆ ಹಾಜರಾದಂತಹ ಸೌಜನ್ಯ ಗೌಡ ಅವರ ತಾತ ಬಾಬುಗೌಡರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಅವರು ರಾತ್ರಿ ಅವರ ಮನೆಯಲ್ಲಿ ನಮ್ಮೆಲ್ಲರೂ ಉಳ್ಕೊಳ್ಳೋಕೆ ವಾಸ್ತವ್ಯದ ವ್ಯವಸ್ಥೆ ಮಾಡಿದ್ರು. ಬಹಳ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರು, ಬಹಳ ಸೌಜನ್ಯಯುತವಾಗಿ ನಡ್ಕೊಳ್ಳುವಂತಹ ಒಂದನ್ನ ನಾವು ಗಮನಿಸಿದ್ವಿ. ಹಾಗಾಗಿ ಅವರಿಗೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ, ಕರ್ನಾಟಕ ರಾಜ್ಯದ ಜನಗಳ ಪರವಾಗಿ, ಎಲ್ಲ ಹೆಣ್ಣು ಮಕ್ಕಳ ತಂದೆ ತಾಯಂದಿರ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಈ ಹೋರಾಟವನ್ನ ವ್ಯರ್ಥ ಆಗೋದಕ್ಕೆ ಬಿಡೋದಿಲ್ಲ.
KRS ಪಕ್ಷ
ಈ ಜನ ಕೂಡ, ರಾಜ್ಯದ ಜನ ಕೂಡ ಇದ್ರ ಜೊತೆ ನಿಲ್ತಾರೆ ಅಂತ ಅನ್ನುವಂತ ಮಾತಿನೊಂದಿಗೆ ಬಾಬುಗೌಡರದ್ದು ಒಂದು ರೀತಿಯಲ್ಲಿ ದೊಡ್ಡ ಕುಟುಂಬ.
ಇದನ್ನ ಅವರ
ಅವರಿಗೆ ಸೌಜನ್ಯ ತಾತ ಏನಿದ್ರು ಬಾಬುಗೌಡರು, ಅವರಿಗೆ 6 ಜನ ಮಕ್ಕಳು. ಹಾಗಾಗಿ ಒಂದು ದೊಡ್ಡ ದೈವಭಕ್ತ ಕುಟುಂಬ, ದೈವ ಮೀರುವ ಕುಟುಂಬ. ಹಾಗಾಗಿ ಅವರಲ್ಲಿ ಒಂದು ಸಾತ್ವಿಕತೆ ಇದೆ.
ಅವ್ರದ್ದು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ
ಹಾಗೆ ಎಲ್ಲ ಇರಲಿ. ಅವರು ನಾವು ಬೆಂಗಳೂರನ್ನು ತಲುಪಿದಂತಹ ಸಂದರ್ಭದಲ್ಲಿ ಅವರು ಕೂಡ ಅವರ ಮಗಳ ಜೊತೆಯಲ್ಲಿ ಪಾದಯಾತ್ರೆಗೆ ಸೇರ್ಕೊಳ್ಬೇಕು ಅಂತ ನಾವು ಅವರನ್ನ ಕೇಳಿಕೊಂಡು ಮತ್ತೊಮ್ಮೆ ಅವರಿಗೆ ವಂದಿಸಿ ಈ ಪಾದಯಾತ್ರೆಯನ್ನು ನಾವು ಶುರು ಮಾಡೋಣ. ಸೌಜನ್ಯ ಪ್ರಕರಣಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ದೌರ್ಜನ್ಯ ವಿರುದ್ಧ ಸೌಜನ್ಯ ಪಾದಯಾತ್ರೆಗೆ ನಮಸ್ಕಾರ.
ನ್ಯಾಯ ಕೊಡಿ, ನ್ಯಾಯ ಕೊಡಿ,
ಸೌಜನ್ಯಗೆ ನ್ಯಾಯ ಕೊಡಿ, ಸೌಜನ್ಯಗೆ ನ್ಯಾಯ ಕೊಡಿ.
ಬಂಧಿಸಿ, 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 ಬಂಧಿಸಿ. ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಬಂಧಿಸಿ, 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 ಬಂಧಿಸಿ. ಮರು ತನಿಖೆ ಮಾಡದ ರಾಜ್ಯ ಸರ್ಕಾರಕ್ಕೆ, ಮರು ತನಿಖೆ ಮಾಡದ ರಾಜ್ಯ ಸರ್ಕಾರಕ್ಕೆ, ಮರು ತನಿಖೆ ಮಾಡದ ರಾಜ್ಯ ಸರ್ಕಾರಕ್ಕೆ ನ್ಯಾಯ ಕೊಡಿ, ನ್ಯಾಯ ಕೊಡಿ, ಕೊಡಿ, ನ್ಯಾಯ ಕೊಡಿ,
ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡಿ, ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡಿ.
ಕೊಡಿ, ನ್ಯಾಯ ಕೊಡಿ. ಲಘು ಹೇಳಿಕೆ ನೀಡಿದ ಗೃಹ ಮಂತ್ರಿಗಳಿಗೆ, ಲಘು ಹೇಳಿಕೆ ನೀಡಿದ ಗೃಹ ಮಂತ್ರಿಗಳಿಗೆ, ಲಘು ಹೇಳಿಕೆ ನೀಡಿದ ಗೃಹ ಮಂತ್ರಿಗಳಿಗೆ ಬಂಧಿಸಿ, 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 ಬಂಧಿಸಿ. ನ್ಯಾಯ ಕೊಡಿ, ನ್ಯಾಯ ಕೊಡಿ,
ನ್ಯಾಯ ಕೊಡಿ,
ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಬಂಧಿಸಿ, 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 ಬಂಧಿಸಿ. ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಮರು ತನಿಖೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಮರು ತನಿಖೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಮರು ತನಿಖೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಲಘು ಹೇಳಿಕೆ ನೀಡಿದ ಗೃಹ ಸಚಿವರಿಗೆ, ಲಘು ಹೇಳಿಕೆ ನೀಡಿದ ಗೃಹ ಮಂತ್ರಿಗಳಿಗೆ ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಬಂಧಿಸಿ, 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 ಬಂಧಿಸಿ,
ಬೇರೆ ಖುಷಿಯಾಗಿ ಹೋಗ್ರಪ್ಪ. ಯಾರಾದ್ರೂ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಂಧಿಸಿ, ಬಂಧಿಸಿ.
ಅತ್ಯಾಚಾರಿಗಳನ್ನು ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಅತ್ಯಾಚಾರಿಗಳನ್ನು ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಅತ್ಯಾಚಾರಿ.
ಹೇಗಂದ್ರೆ 26ನೇ ತಾರೀಕಿಗೆ ನಮ್ಮ ಮನೆಯಿಂದ ಅವರು ಪಾದಯಾತ್ರೆ ಮುಖಾಂತರ ಹೊರಟಿದ್ದಾರೆ. ನಮಗೆ ತುಂಬಾನೇ ಅದು ದುಃಖ ಆಯ್ತು. ಹೇಗಂದ್ರೆ ನನ್ನ ಮಗಳಲ್ಲ, ಅವರ ಮಗಳಂತ ಒಂದು ಅವರ ಭಾವನೆಯಲ್ಲಿ ಇಟ್ಟು ಪಾದಯಾತ್ರೆ ಮಾಡ್ತಾರೆ. ನಾನು ಅವತ್ತು ಪಾದಯಾತ್ರೆ ಹೊರಡುವಾಗ ಹೇಳಿದ್ದೆ, ಬೇಡ ಸರ್, ನೀವು ನೇತ್ರಾವತಿ ತನಕ ಪಾದಯಾತ್ರೆ ಮಾಡಿ, ಆ ಮುಖಾಂತರ ನೀವು ವಾಹನದಲ್ಲಿ ಹೋಗಿ ಅಲ್ಲಿ ಬೆಂಗಳೂರಲ್ಲಿ ನೀವು ಸಭೆ ಮಾಡಿ ಅಂತ. ಆವಾಗ ನಾನು, ಯಾಕಂದ್ರೆ ಒಂದು ಕಾಲ್ನಡಿಗೆ ಅಂದ್ರೆ ತುಂಬಾ ನೋವಾಗುತ್ತೆ ಎಲ್ರಿಗೂ. ಎಲ್ಲರೂ ಎಲ್ಲರ ತರ ಇರಲ್ಲ. ಅದರಲ್ಲೂ ಮುದುಕರು ಕೂಡ ಇರ್ತಾರೆ, ವಯಸ್ಕರು ಇರ್ತಾರೆ. ಅದಕ್ಕೆ ನಾನು ಅವರಿಗೆ ಹೇಳಿದ್ದೆ, ನನ್ನ.